ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿ S R J Kannadiga. ಎಲ್ಲರಿಗೂ
ಕನ್ನಡಿಗ ಅಂತರಲೇ.
ಸಾರಿ ಕೇಳ್ತೀನಿ. ಆಲ್ಮೋಸ್ಟ್ ಒಂದು ಹದಿನೈದು ದಿವಸ ಕೆಲಸ ಮಾಡಿಲ್ಲ. ಎಷ್ಟೇ ಹೋದಾರ ಬರೀ ಒಂದು ದಿವಸ ಮಾಡಿದ್ದೀನಿ. ಊರಿಗೆ ಹೋದವನು ಇದ್ರ ಸರಿಯಾಗಿ ಕೆಲಸ ಮಾಡಿಲ್ಲ. ಇವತ್ತಿನ ಕೆಲಸ ಮಾಡೋಣ ಬರ್ರಿ. ಇವಾಗ ಟೈಮಿಂಗ್ಸ್ ಆರು ಮೂವತ್ತೊಂಬತ್ತು ಆಗಿರೋದು. ಸ್ಲಾಟ್ ಬುಕ್ ಮಾಡ್ಕೋತಾ ಇದ್ದೀನಿ. ಏಳರಿಂದ ಒಂಬತ್ತುವರೆ, ಒಂಬತ್ತರಿಂದ ಹನ್ನೆರಡು, ಹನ್ನೆರಡರಿಂದ ನಾಲ್ಕು, ಆಮೇಲೆ ಸಾಯಂಕಾಲ ಏಳರಿಂದ ಹನ್ನೊಂದು ಹದಿನೈದು, ಹತ್ತತ್ರ ಒಂದು ಎರಡು ಸಾವಿರ ರೂಪಾಯಿ ಅರ್ನಿಂಗ್ಸ್ ಆಗುತ್ತೆ ಅಂತ ತೋರಿಸಿರೋದು. ನೋಡೋಣ. ಸರ್ಜ್ ಅಂತೂ ಏನಿಲ್ಲ, ಇವತ್ತು ಮಂಗಳವಾರ ನಾರ್ಮಲಾಗಿರೋದು. ಇವತ್ತು ಗಾಡಿ ಕಿಲೋಮೀಟರ್ಸ್ ಬಂದ್ಬಿಟ್ಟು ಹದಿನೈದು ಸಾವಿರದ ಹದಿನೈದು ಕಿಲೋಮೀಟ್ರ್ ಆಗಿದೆ. ಗಾಡಿ ಪೆಟ್ರೋಲ್ ಎಷ್ಟೈತಿ ನೋಡಿಲ್ಲ ನಾನು. ಆಲ್ಮೋಸ್ಟು ತುಂಬ ದಿವಸ ಆಯಿತು, ಅಂದರೆ ಹಾಕಿದ್ದೆ, ಕೆಲಸನೇ ಮಾಡಿಲ್ವಲ್ಲ. ನೋಡೋಣ ಎಷ್ಟಿದೆ ಅಂತ. ಇದೇ ಪೆಟ್ರೋಲ್ ಅಂತೂ ಬರ್ರಿ. ಕ್ಯಾಶು ಇಲ್ಲ ಏನಿಲ್ಲ ಇವತ್ತು, ಎಲ್ಲ ಕ್ಯಾಶ್ ಎಲ್ಲ ಖಾಲಿ ಆಗಿಬಿಟ್ಟೈತೆ. ಊರಿಗೆ ಹೋಗ್ಬಿಟ್ಟು ಬಂದು ನೋಡೋಣ ಇವತ್ತು ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಅಂತ. ಕ್ಯಾಶ್ ಆನ್ ಡೆಲಿವರಿ ಕೊಟ್ಟರೆ ಸ್ವಲ್ಪ ಬೆಸ್ಟು, ಫುಲ್ ಜೀರೋ ಕ್ಯಾಶ್ ಇರೋದು. ಬರೀ ನಾನು ನಿಮಗೆ ಲಾಗಿನ್ ಆದ ತಕ್ಷಣ ಆರ್ಡರ್ ಬಿದ್ದ ಮೇಲೆ ಸಿಗ್ತೀನಿ. ಫಸ್ಟ್ ಆರ್ಡರ್ ಡ್ರಾಪ್ ಕೊಟ್ಟಿದ್ದೀನಿ. ಎಷ್ಟು ರೂಪಾಯಿ ಕೊಟ್ಟಿದ್ದೆ ಇದಕ್ಕೆ ನೋಡೋಣ ರೀ. ಆಲ್ಮೋಸ್ಟು ತೊಂಬತ್ತು ರೂಪಾಯಿ ಪರ್ಸೆಂಟ್ ಇದೆ, ಐವತ್ತು ಮೂವತ್ತೈದು ರೂಪಾಯಿ ಕೊಟ್ಟಿದ್ದ. ನೋಡೋಣ ಇವಾಗ ಮತ್ತೆ ಎಲ್ಲಿ ಆರ್ಡರ್ ಕೊಡ್ತಾನಂತ. ಈ ಹತ್ತು ನಿಮಿಷ ಆಯಿತು, ಒಂದು ಡ್ರಾಪ್ ಕೊಟ್ಟಿದ್ದೀನಿ. ಸೆಕೆಂಡ್ ಆರ್ಡರ್ಸು ಎಲ್ಲಿ ಕೊಡ್ತಾನೆ ಗೊತ್ತಿಲ್ಲ. ಇವಾಗ ಟೈಮ್ ಬಂದುಬಿಟ್ಟು ಎಂಟು ಇಪ್ಪತ್ತೊಂದು ಆಗಿರೋದು. ಇನ್ನೂರು ಚಿಲ್ಲರೆ ಅರ್ನಿಂಗ್ಸ್ ಆಗಿದೆ. ಒನ್ ಅವರ್ ಐದು ನಿಮಿಷ ಟೈಮಿಂಗ್ಸು. ನಾಲ್ಕೇ ಆರ್ಡರ್ ಹೊಡೆದಿದ್ದೀನಿ. ರಿಟರ್ನ್ ಅಮೌಂಟು ಮೂವತ್ತು ರೂಪಾಯಿ ಐತೆ. ಇಲ್ಲಿ ಬಾಗನೂರು ರೋಡಲ್ಲಿದೆ, ರೇವಾ ಯೂನಿವರ್ಸಿಟಿ ಕಾಲೇಜ್ ಹತ್ರ. ಎಲ್ಲಿ ಯಾವ ರೂಮಿಂದ ಒಂದು ಅರ್ಧ ಕೆ ಜಿ ಕೇಕ್ ಕೊಟ್ಟಿದ್ದ, ಎಂಬತ್ತ್ಮೂರು ರೂಪಾಯಿ ಕೊಟ್ಟಾನೆ. ಎಷ್ಟಕ್ಕೆ? ಒಂಬತ್ತು ಪಾಯಿಂಟ್ ಏಳು ಕಿಲೋಮೀಟ್ರಿಗೆ ಎಂಬತ್ತ್ಮೂರು ರೂಪಾಯಿ. ಐವತ್ತೈದು ರೂಪಾಯಿ ಟ್ರಾವೆಲ್ ಪೇ, ಸರ್ಜ್ ಬೋನಸ್ ಇಪ್ಪತ್ತೆಂಟು ರೂಪಾಯಿ ಕೊಟ್ಟಾನೆ. ನೋಡೋಣ ಇಲ್ಲಿದ್ದು ಯಾವ್ದಾದ್ರು ಕೊಟ್ಟರೆ ಕೊಡ್ತಾನೆ, ಬಿಟ್ಟರೆ ರಿಟರ್ನ್ ಅಮೌಂಟ್ ಕೊಡ್ತಾನೆ, ಇಲ್ಲ ಟಿಫಿನ್ ಗಿಫಿನ್ ಮಾಡ್ಕೊಂಡು ನಮ್ಮ ಝೋನ್ಗೆ ಹೋಗ್ತೀನಿ. ಇವಾಗ ಟೈಮ್ ಬಂದುಬಿಟ್ಟು ಹತ್ತು ಹದಿನೇಳು ಆಗಿರೋ ಟೈಮಿಂಗ್ಸು. ಎಂಟು ಆರ್ಡ್ರ್ ಹೊಡೆದಿದ್ದೀನಿ. ಇಲ್ಲೇ ಪೆಬಲ್ ಬೇ ಅಪಾರ್ಟ್ಮೆಂಟ್ ಹತ್ರ ಇದ್ದೀನಿ. ಇನ್ನೂ ಬೇಕಾಗಿರೋದು ಹದಿನೈದು. ನಾನ್ನೂರ ಐವತ್ತೆರಡು ರೂಪಾಯಿ ಅರ್ನಿಂಗ್ಸ್. ಮೂರು ಅವರ್ ಡ್ಯೂಟಿ ಮಾಡಿದ್ದೀನಿ. ನೋಡೋಣ, ಐವತ್ತು ಪರ್ಸೆಂಟ್ ಕೊಟ್ಟವನೆ. ಹನ್ನೊಂದು ಗಂಟೆವರೆಗೆ ಇರೋದು ಸರ್ಜು ಮೆಸೇಜ್ ಅಂಟ್ರದಿ. ಆದರೆ ಬೇರೆ ಕಡೆ ಹೆಂಗಿದೆ ಗೊತ್ತಿಲ್ಲ. ನೋಡೋಣ, ಮತ್ತೆ ನಿಮ್ಗೆ ಆರ್ಡರ್ ಬಿದ್ದ ಮೇಲೆ ಸಿಗ್ತೀನಿ. ಮತ್ತೆ ಕಸ್ಟಮರ್ ಇಡೋಕೆ ಕೇಳಿದರು, ಜೋಲೋ ಪ್ಯಾರಡೈಸಲ್ಲಿ ಇಟ್ಟಿದ್ದೀನಿ. ಅವ್ರ ಕಸ್ಟಮರ್ ಬಂದುಬಿಟ್ಟು ತೊಗೊಂಡು ತೊಗೋತಂತ ಹೇಳಿದ್ದಾರೆ. ಕೆಳಗಡೆ ಅಂತ ಡೆಲಿವರಿ ಕಂಪ್ಲೀಟ್ ಕೊಡ್ತಾ ಇದ್ದೀನಿ, ಕೊಟ್ಟಿದ್ದೀನಿ. ಜೋಲೋ ಪ್ಯಾರಡೈಸ್ ಇದೆ ಬಿಲ್ಡಿಂಗಲ್ಲಿ ಕೊಟ್ಟಿರೋದು. ಪುಷ್ ಸರಿ, ಇದರಲ್ಲಿ ರಿಸೆಪ್ಷನ್ ಒಂದು ಇದೆ ಅಂತ ಹೇಳಿದ್ದಾರೆ, ಇಟ್ಟಿದ್ದೀನಿ ಹೇಳ್ಬಿಟ್ಟು. ನೋಡೋಣ ಇವಾಗ ಮತ್ತೆ ನೆಕ್ಸ್ಟ್ ಆರ್ಡರ್ಸ್ ಎಲ್ಲಿ ಬರ್ತಂತ ಮತ್ತೆ ನಿಮ್ಗೆ ಆಮೇಲೆ ಸಿಗ್ತೀನಿ. ಇಲ್ಲಿ ನೋಡಿ, ನಾನಿರೋದು ಆರ್ ಟಿ ನಗರ, ವಸಂತ ನಗರ ಪಿಕಪ್ ಹೇಳ್ದವಣೆ. ಯಪ್ಪ, ನಿಮ್ಮ ತಾಯಿನ ಕೆಯ ಓದು ಮನುಷ್ಯನ ಮೃಗನ ಸೊಳೆ ಮಗ ಇವನು. ನೋಡಿ ಎಷ್ಟು ಕಿಲೋಮೀಟರ್ ಅಂತ ತೋರಿಸ್ತಾನೆ. ಆಲ್ಮೋಸ್ಟ್ ನಾ ಐದು ಕಿಲೋಮೀಟ್ರ್ ಪಿಕಪ್ಪು. ಇನ್ನೇನು ದನ ಹೊಟ್ಟೈತಾರ ರಂಡೆ ಮಗ ಒಂದು ಓದು. ಹಿಂಗೆ ಹೋದ್ರೆ ಆರು ಕಿಲೋಮೀಟ್ರು, ಹಿಂಗೆ ಹೋದ್ರೆ ಮೇನ್ ರೋಡಿಂದ ಹೋದ್ರೆ ಐದು ಕಿಲೋಮೀಟ್ರು. ಅಪ್ಪಾ, ಡ್ರಾಪ್ ಎಲ್ಲಿ ಗೊತ್ತಾ? ಇರಿ ನೋಡೋಣ ಅದನ್ನು.
ಡ್ರಾಪ್ ಅಲ್ಲೇ ವಸಂತ ನಗರ ಅಂತೆ. ಬರ್ರಿ ಹೋಗೋಣ, ಏನು ಮಾಡೋಕ್ಕಾಗಲ್ಲ, ಆರ್ಡರ್ ರಿಜೆಕ್ಟ್ ಹತ್ರ ಮಾಡೋಕ್ಕಾಗಲ್ಲ, ಹೋಗೋಣ. ಇವಾಗ ನೋಡಿ ಐದು ಕಿಲೋಮೀಟರ್ ಬಂದ ತಕ್ಷಣ ನಮ್ಮ ಶಂಕರ್ ಬೈ ಸಿಕ್ಬಿಟ್ಟವ್ರೆ. ಏನು Shankar, same customer, same pickup, same pickup.
Same customer, same pickup, same drop. ಅವ್ನು ಐದು ಕಿಲೋಮೀಟ್ರಿಂದ ಬಂದರೆ ನಾನು ಇಲ್ಲಿಂದಾನೇ ಒಂದು ಒಂದೂವರೆ ಇತ್ತು ಅಷ್ಟೇ ನಂದು.
ಅವ್ನು ಒಂದೂವರೆ ಕಿಲೋಮೀಟ್ರ್ ಪಿಕಪ್ ಬಂದಿದ್ದೀನಿ, ನಾನು ನನಗೆ ಐದು ಕಿಲೋಮೀಟ್ರ್ ಆರ್ ಟಿ ನಗರ ದಿನ್ನೂರು ರೋಡಿನ ಬಂದಿದ್ದೀನಿ.
ಬಟ್ ನಾನು ಬಂದು ಹದಿನೈದು ನಿಮಿಷ ಆಯಿತು.
ಏನು ನೋಡ್ರಿ, ನಾನೆಲ್ಲಿ ಚಾರ್ಜಿಂಗ್ ಏನೇ ಹಾಕೊಂಡು ನಾನಂತ ಇದು ನೋಡಿದ್ರೆ ಈಗ ನನ್ನ ಮಗ ಇದ್ದಾನೆ, ಏನು ಏನು ಸೇಮ್ ಆಗಿ ಕೊಟ್ಬಿಟ್ಟಾನೆ, ಫಸ್ಟ್ ಟೈಮ್ ಕೊಟ್ಟಿರೋದು.
ನಾನು ನೀನು ಅಲ್ಲಿ ಬಂದಿದ್ದ ತಕ್ಷಣನೇ ಕಾಣಿಸ್ದೆ ನೀನು ನನಗೆ ಬಾರ ಜಫರ್.
ಹೌದಾ?
ನಾನೇನೋ ಡ್ರಾಪ್
ನಾನು ಅಲ್ಲಿ ಹುಡುಕ್ತಾ ಇದ್ದೀನಿ, ಅಪಾರ್ಟ್ಮೆಂಟೇ ಸಿಗ್ತಾಯಿಲ್ಲ.
ಇಲ್ಲ, ಅಲ್ಲಿ ನಿಲ್ಸ್ಬೇಡಿ ಬೈಕು, ಆ ಕಡೆ ಪಾರ್ಕಿಂಗಲ್ಲಿ ಹಾಕೊಂಡು.
ಅಣ್ಣ, ಅಂಕಲ್ ಎಲ್ಲಿದ್ದಾರಲ್ಲ ಅವರು.
ಅಲ್ಲಿ ಅಂಕಲ್ ಅವರು ಹೇಳಿದ್ರು ಅಲ್ಲಿ
ನಾವು ಅಲ್ಲಿ ನಿಲ್ಸಿದ್ದು ಜಗಳ ಮಾಡಿದ್ರು
ಯಾರು ಹೇಳಿದ್ದು?
ಆ ಕಡೆ ಅವ್ರು ಹೋದ್ರು ಆಟೋ ಹತ್ಕೊಂಡು.
ಆ ಒಬ್ಬ ಅಂಕಲ್ ನಿಂತಿದ್ರಲ್ಲ,
ಹಾಂ
ಅವ್ರ ಆಟೋ
ನಾಯಿ ಇಟ್ಕೊಂಡು ಕುತ್ಕೊಂಡಿದ್ರಲ್ಲ ಇಲ್ಲಿ, ಅವರು
ಹಾಂ, ಅವ್ರ ಅಪ್ಪನ ಮನೆ ಕೇಳು.
ಹ್ಞೂ ನಮ್ಗೆ ಗೊತ್ತಿಲ್ಲ ಸರ್, ಅವ್ರ ಅಪ್ಪಂದ ಅದು ನಮ್ಗೆ ಗೊತ್ತಿಲ್ಲ.
ಹಂಗೆ ಬೈದ್ರು. ನಾನು ಇದ್ಕೊಂಡು ಬೇಡ ಒಳಗಡೆ ಸರ್, ನಾವು ಆಚೆ ಇದಕ್ಕೆ ಏನಂದ್ರು ಗೊತ್ತಾ, ಒಳಗಡೆ ಹೋಗಕ್ಕೆ ಇಲ್ಲಿ ಪಲ್ಲ ಕಾರ್ಗಳು ಬರ್ತಾ ಇದೆ, ಇದಾಗುತ್ತಿಲ್ಲ ಅಂದ್ರು.
ನಾವು ಹಂಗೆ ಹಾಂ ಹಾಂ
ಆ ಅಪ್ಪನಿಗೆ ಕೇಳಿ ನೋಡು, ಅವ್ರ ಅಪ್ಪನ ಹೆಸರು ಏನಂತ.
ಅಲ್ಲಿ ನಿಲ್ಸ್ರಿ ಇಲ್ಲಿ. ಯಾಕೆ ಹೇಳ್ತಾ ಪಾರ್ಕಿಂಗಲ್ಲಿ ಹಾಕ್ಬೇಡಿ. ಗಾಡಿ ಬಂದ್ರೆ ಬೈತಾರೆ, ನನ್ ಬೈತಾರೆ, ಯಾಕೆ ಹೇಳಲಿಲ್ಲ ಅಂತ.
ಅವ್ರು ಹೇಳಿದ್ ನಮ್ಗೆ, ಅದಕ್ಕೆ ನಾವು ಬಂದ್ವಿ ಅಷ್ಟೇ.
ಅಲ್ಲಿ ನಿಲ್ಸಿ.
ಸರಿ ಆಯ್ತು, ಆಚೆ ಆಗ್ತೀವಿ.
ಹಾಂ ಓಕೆ, ನೋಡೋಣ. ಇವಾಗ ಇಬ್ರಿಗೂ ಒಂದೇ ಬಿದ್ದಿರೋದು, ಪಿಕಪ್ ಮಾಡಿ ಡ್ರಾಪ್ ಮಾಡೋಕೆ ಹೋಗೋಣ. ಇರಿ ಅವ್ರಿಗೂ ಕೇಳೋಣ, ನೋಡೋಣ. ಮತ್ತೆ ನಿಮಗೆ ಆಮೇಲೆ ಸಿಗ್ತೀನಿ ಡ್ರಾಪ್ ಆದ ತಕ್ಷಣ. ಸರಿ, ಪಿಕಪ್ ಮಾಡೋಣ, ಐದು ನಿಮಿಷ ಹೇಳ.
ನಮ್ಗೆ ಫೋನ್ ಮಾಡ್ತೀವಿ.
ಅಕ್ಕ ನಿಮ್ಮದು ಶ್ರುತಿ ಇದು ಕಸ್ಟಮರ್ದಾ?
ಕಸ್ಟಮರ್ ಸೇಮಾ?
ಕಸ್ಟಮರ್ ಸೇಮಾ?
ಕಸ್ಟಮರ್ ನೇಮ್
ಶ್ರುತಿ ಚೌಧರಿನಾ?
ಎಷ್ಟು ಫೇಕ್ ಅನ್ಸುತ್ತೆ.
ಗೊತ್ತಿಲ್ಲ. ತಗೊಳ್ಳೋಣ, ವಿಡಿಯೋ ಮಾಡ್ಕೋತಾ ಇದೀವಿ, ಕೊಡ್ತಾ ಇದೀವಿ ಅಂದ್ರೆ ಕಸ್ಟಮರ್ ಕಾಲ್ ತರ್ಟಿ ತ್ರೀ ಹತ್ರ ಕೊಟ್ಟಿದ್ವಿ ಸೆಕ್ಯೂರಿಟಿ ಗಾರ್ಡ್ಗೆ.
ಎಷ್ಟು ಕೊಡ ನಿನಗೆ?
ಮತ್ತೇನು ಶಂಕರ್, ಐವತ್ತು ರೂಪಾಯಿ ಕೊಟ್ಟಿರೋದು ನಿನಗೆ.
ನನಗೂ ಅಷ್ಟೇ,
ಡೆಲಿವರಿ ಕಂಪ್ಲೀಟ್ ಕೊಟ್ಟು ನೋಡೋಣ. ನೀನು ಬಂದಿರೋದು, ನಾನು ಐದು ಕಿಲೋಮೀಟ್ರ್ ಬಂದಿರೋದು. ಏರಿಯಲ್ಲಿ ತೋರಿಸ್ತೀನಿ ಬೇಕಾದ್ರೆ ನಾನು ಎಷ್ಟು ಕಿಲೋಮೀಟ್ರ್ ಬಂದೀನಿ ಅಂತ. ನೋಡಿ ಐದು ಇವು ಕೊಟ್ಟೇ ಬಿಟ್ನಲ್ಲೋ ಮಿಸ್ಸು.
ನನಗೆ ಮೂವತ್ತೈದು ರೂಪಾಯಿ ಅಂತ ಹೊಡೆದ ಲಾಟ್ರಿ ಎಂಬ ನೋಡು, ಅವ್ನು ಅಣ್ಣಂಗೆ ಲಾಟ್ರಿ ಕೊಟ್ಟ.
ಹತ್ತು ಕಿಲೋಮೀಟ್ರು ನಾ ಬೇರೆ ಕಡೆ ಕೊಟ್ಟನೆ, ಸಹಕಾರ ನಗರ.
ಖುಷಿ ಪಡು,
ಮಿಸ್ಸು ಎಲ್ಲಿದು? ಓ ಗುರು, ಪಿಕಪ್ ಇಲ್ಲಿ ಪ್ರೆಸ್ಟೀಜ್ ಬಿಲ್ಡಿಂಗು. ಶಂಕರ್ ಬಾಯ್, ಮತ್ತೆ ಸಿಗುವ.
ಆಫ್ ಮಾಡು. ಸರಿ, ಸಿಗೋಣ ಸಂಜೆ.
ಸಹಕಾರ ನಗರಕ್ಕೆ ಹೋಗ್ತೀನಿ ಇವಾಗ. ಸಹಕಾರ ನಗರ ಬಿದ್ದಿರೋದು ಆರ್ಡ್ರ್ ಪಿಕಪ್ ಮಾಡಿ ಡ್ರಾಪ್ ಮಾಡ್ತೀನಿ ಇದನ್ನ. ಇದನ್ನು ಫುಡ್ ರೆಡಿ ಇಲ್ಲ, ಆದರೂ ಹೋಗೋಣ.
ನೋಡಿ, ಇಬ್ರಿಗೂ ಒಂದೇ ಆರ್ಡರ್.
ಇವಾಗ ಟೈಮ್ ಬಂದ್ಬಿಟ್ಟು ಹನ್ನೆರಡುವರೆ ಆಗಿದೆ. ಅರ್ನಿಂಗ್ಸ್ ಬಂದ್ಬಿಟ್ಟು ಏಳ್ನೂರ ಎಂಬತ್ತೆಂಟು ರೂಪಾಯಿ, ನಲ್ವತ್ತೈದು ರೂಪಾಯಿ ಮ್ಯಾಕ್ಸ್ ಬೋನಸ್ಸು. ಇನ್ನೂ ಬೇಕಾಗಿರೋದು ಏಳು ಆರ್ಡ್ರ್ ಬೇಕಾಗಿದೆ. ಇದಕ್ಕೆ ಆರ್ಡ್ರಿಗೆ ಒಂದು ಲಾಂಗ್ ಕೊಟ್ಟಿದ್ದ ಮೇಘನಾ ಫುಡ್ಸಿಂದ ಹತ್ತು ಕಿಲೋಮೀಟ್ರು ಅಬ್ಬಿ ಕರೆ ಕಡೆ ಕೊಟ್ಟಿದ್ದೀನಿ, ಡ್ರಾಪ್ ಮಾಡಿದ್ದೀನಿ. ಇವಾಗ ನೋಡೋಣ, ಮೂವತ್ತೆಂಟು ರೂಪಾಯಿ ರಿಟರ್ನ್ ಅಮೌಂಟ್ ಐತೆ. ಆರ್ಡ್ರ್ ಕೊಡ್ತಾನೆ ಅಮೌಂಟ್ ಕೊಡ್ತಾನೆ ಗೊತ್ತಿಲ್ಲ. ಅಬ್ಬಿ ಕರೆಯಲ್ಲಿ ಮತ್ತೆ ಆರ್ಡ್ರ್ ಬಿದ್ದಮೇಲೆ ಸಿಗೋಣ ನಿಮಗೆ. ಇವಾಗ ಒಂದು ಪ್ರೆಸ್ಟೀಜ್ ಜಿಂದಾಲ್ಗೆ ಅಪಾರ್ಟ್ಮೆಂಟ್ ಕೊಟ್ಟಿದ್ದ, ಎಷ್ಟು ಕಿಲೋಮೀಟ್ರ್ ಕೊಟ್ಟಿದ್ದ ಅಂತ ತೋರಿಸ್ತೀನಿ ರೀ. ರಿಟರ್ನ್ ಅಮೌಂಟ್ ಬೇರೆ ಎಷ್ಟು, ಅರವತ್ತೆರಡು ರೂಪಾಯಿ ಇದೆ. ಇಲ್ಲಿ ರೀ ಒಂದು ನಿಮಿಷ ಓಪನ್ ಮಾಡ. ಮತ್ತೆ ಹದಿನಾರುವರೆ ಕಿಲೋಮೀಟ್ರಿಗೆ ನೂರ ನಲ್ವತ್ನಾಲ್ಕು ರೂಪಾಯಿ ಇದೆ. ಆದರೂ ಮ್ಯಾಕ್ಸ್ ಬೋನಸ್ ಸೇರಿಸ್ಬಿಟ್ಟು ನಲ್ವತ್ತೈದು ರೂಪಾಯಿ. ಮತ್ತು ರಿಟರ್ನ್ ಅಮೌಂಟ್ ಬಂದುಬಿಟ್ಟು ಅರವತ್ತೆರಡು ರೂಪಾಯಿ ಇರೋದು. ಐದು ನಿಮಿಷ ವೇಟ್ ಮಾಡಬೇಕು. ಒಂಬೈನೂರ ಇಪ್ಪತ್ತೈದು ರೂಪಾಯಿ ಇದೆ ಅರ್ನಿಂಗ್ಸು, ಮ್ಯಾಕ್ಸ್ ಬೋನಸ್ ತೊಂಬತ್ತು ರೂಪಾಯಿ. ಇನ್ನೂ ಬೇಕಾಗಿರೋದು ಫಸ್ಟ್ ಟಾರ್ಗೆಟ್ಗೆ ಐದು ಆರ್ಡ್ರು. ನೋಡೋಣ ಬರ್ರಿ. ಇಲ್ಲಿಂದ ಮತ್ತೆ ಆಲ್ಮೋಸ್ಟ್ ಒಂದು ಹತ್ತು ಕಿಲೋಮೀಟ್ರ್ ಹೋಗ್ಬೇಕು ಇವಾಗ. ಬಿ ಎಲ್ ಎಲ್ ಕಡೆ ಹೋಗ್ತಾರನು ಸರ್, ಹತ್ತ ಹನ್ನ ಹನ್ನೆರಡು ಸಾರಿ ಹನ್ನೆರಡು ಕಿಲೋಮೀಟ್ರ್ ಪ್ರೆಸ್ಟೀಜ್ ಜಿಂದಾಲದಲ್ಲಿದ್ದೀನಿ.
ನಾಗ ಅದು ನಾಗಸಂದ್ರ ಅನ್ಸುತ್ತೆ, ನನಗೂ ಗೊತ್ತಿಲ್ಲ. ಬರ್ರಿ, ಅಲ್ಲಿ ಹೋದ್ಮೇಲೆ ಸಿಗ್ತೀನಿ ನಿಮಗೆ. ಹತ್ತೊಂಬತ್ತು ಆರ್ಡ್ರ್, ಇನ್ನೂ ನಾಲ್ಕು ಆರ್ಡ್ರ್ ಹೊಡಿಬೇಕು. ಇಲ್ಲೇ ಇದ್ದೀನಿ ಸಹಕಾರ ನಗರದಲ್ಲಿ. ನೋಡೋಣ ಇವಾಗ ಎಲ್ಲಿ ಕೊಡ್ತಾನೆ. ಸಾವಿರದ ತೊಂಬತ್ನಾಲ್ಕು ಪ್ಲಸ್ ನೂರ ಮೂವತ್ತೈದು ಅರ್ನಿಂಗ್ಸು. ಏಳು ಹೊರಗಕ್ಕೆ ಬಂದಿದ್ದೆ. ನೋಡೋಣ ಎಲ್ಲಿ ಓಡಿಸ್ತಾನೆ ಗೊತ್ತಿಲ್ಲ. ಆಲ್ಮೋಸ್ಟು ಇನ್ನೂ ನಲ್ವತ್ತು ನಿಮಿಷ. ಎಲ್ಲಿ ಕೊಟ್ಟ ಇದು? ಯಾವುದೋ ಲೋಕಲ್ ಕೊಟ್ಟ, ಗೌಡ್ರ ಮನೆ ನಾಟಿ ಸ್ಟೈಲ್ ಅಂತೆ. ನಲ್ವತ್ತೆಂಟು ರೂಪಾಯಿ ಕೊಟ್ಟವನೆ. ಇದು ಯಾವ ಫ್ಯಾಮಿಲಿ ರೆಸ್ಟೋರೆಂಟಾ? ಎಲ್ಲಿ ಕೊಟ್ಟನಪ್ಪ? ಸಹಕಾರ ನಗರ ಮೇನ್ ರೋಡಲ್ಲಿ ಕೊಟ್ಟಿರೋದು. ಬರ್ರಿ, ಇದನ್ನು ಪಿಕಪ್ ಮಾಡಿ ಡ್ರಾಪ್ ಎಲ್ಲಿಗೆ ಹೋಗ್ಬೇಕು? ಜೆ ಕೆ ವಿ ಕೆ ಹತ್ರ. ಇವಾಗ ಟೈಮ್ ಬಂದ್ಬಿಟ್ಟು ಮೂರುವರೆ ಆಗಕ್ಕೆ ಬಂದಿದೆ, ಮೂರು ಇಪ್ಪತ್ತಾರಾಗಿದೆ. ಎಷ್ಟು ಫಸ್ಟ್ ಟಾರ್ಗೆಟ್ ಮುಗಿದೋಗಿದೆ. ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು, ಇನ್ನೂರ ನಲ್ವತ್ತು ರೂಪಾಯಿ ಇದನ್ನಾಗಿದೆ. ಇವಾಗ ಹೋಟೆಲ್ ಎಂಪೈರ್ ಕಿಚನ್ಸಿಂದ ಒಂದು ಗಂಗಮ್ಮ ಸರ್ಕಲ್ ಕೊಟ್ಟಿರೋದು. ಇದೊಂದು ಕೊಟ್ಬಿಟ್ಟು ಮನೆ ಕಡೆ ಹೋಗ್ಬಿಡ್ತೀನಿ. ಮತ್ತೆ ಡೈರೆಕ್ಟಾಗಿ ನಿಮಗೆ ಸಾಯಂಕಾಲ ಸಿಗ್ತೀನಿ.
Two thousand years later.
ಇವಾಗ ಟೈಮ್ ಬಂದ್ಬಿಟ್ಟು ಆರು ಐವತ್ತೇಳು ಗಂಟೆ ಆಗಿದ್ದೀನಿ. ಸಾರಿ, ಏಳು ಐ ಆರು ಐವತ್ತೇಳು ಆಗಿದೆ ಟೈಮ್ಗು. ಏಳರಿಂದ ಹನ್ನೊಂದು ಹದಿನೈದು ಸ್ಲಾಟ್ ಬುಕ್ ಮಾಡ್ಕೊಂಡಿದ್ದೀನಿ. ಇವತ್ತು ಮತ್ತೆ ನಂದು ಐನೂರೈವತ್ತು ರೂಪಾಯಿ ಎಷ್ಟು ಕಟ್ಟಾಗಿದೆ. Reaction on boarding fees slab ಐನೂರ ಐವತ್ತು ರೂಪಾಯಿ ಅಂತೆ. ಹೋದ ನಾನು ಜರ್ನಿ ಆಗ್ಬೇಕಾದ್ರೆ ಸಾವಿರದ ನೂರು ರೂಪಾಯಿ ಕಟ್ಟಾಗಿತ್ತು. ಈ ಸಲ ಏನು ಹದಿನೈದು ನೂರು ಹದಿನಾರು ನೂರು ರೂಪಾಯಿ ಕಟ್ಟಾಗಿದೆ. ಏನು ವೀಕ್ಲಿ ವೀಕ್ಲಿ ಕಟ್ ಮಾಡಿಸ್ಕೊತಾ ಇದ್ದಾನೆ ಕೇಳಬೇಕು ಇದ್ರ ಬಗ್ಗೆ ಮ್ಯಾನೇಜರ್ ಬಗ್ಗೆ. ನನಗಂತೂ ಏನು ಗೊತ್ತಾಗ್ತಾಯಿಲ್ಲ. ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಇವತ್ತಿನ ಸಾವಿರದ ಆರುನೂರು ರೂಪಾಯಿ ಅರ್ನಿಂಗ್ಸ್ ಹೊಡೆದಿದ್ದೀನಿ. ಐನೂರ ಐವತ್ತು ರೂಪಾಯಿ ಕಟ್ಟೆ ಮಾಡ್ಕೊಂಡ್ಬಿಟ್ಟವನೆ, ಏನು ಗೊತ್ತಾಗ್ತಲ್ಲ. ನೋಡೋಣ, ಮ್ಯಾನೇಜರ್ ಸಿಕ್ಕರೆ ಮ್ಯಾನೇಜರ್ ಕೇಳ್ತೀನಿ. ಮತ್ತು ಅರ್ನಿಂಗ್ಸು ಆರ್ಡ್ರ್ ಮಾತ್ರ ಇನ್ನೂ ಹನ್ನೊಂದು ಬೇಕಾದ್ರೆ ನನಗೆ. ನೋಡೋಣ, ಮತ್ತೆ ನಿಮ್ಗೆ ಆರ್ಡ್ರ್ ಬಿದ್ದ ಮೇಲೆ ಸಿಗ್ತೇನೆ. ಇವಾಗ ಏಳು ಐವತ್ತು ಗಂಟೆ ಟೈಮಿಗೆ ಇರೋದು. ಸಾವಿರದ ನೂರ ಹದಿನೆಂಟು ಪ್ಲಸ್ ಅರವತ್ತೈದು ರೂಪಾಯಿ ಬೇಕಾಗಿರೋದು. ಇನ್ನೂ ಒಂಬತ್ತು ಆರ್ಡ್ರು, ಮಲ್ಟಿ ಆರ್ಡ್ರ್ ಕೊಟ್ಟಾನೆ. ಇಲ್ಲೇ ಇದ್ದೀನಿ ಪಿಜ್ಜಾ ಹಟ್ ಮೇಲೆ. ಒಂದು ಗಂಗಾನಗರ, ಇನ್ನೊಂದು ಇದು ಹಾಸ್ಟೆಲ್ ಕೊಟ್ಟವನೆ ವೆಟರ್ನರಿ ಹಾಸ್ ಹಾಸ್ಪಿಟಲ್ ಹತ್ರ. ನೋಡೋಣ, ಇನ್ನು ಮತ್ತೆ ಇವೆರಡು ಕೊಡು. ಇನ್ನೂ ಫುಡ್ ರೆಡಿ ಇಲ್ಲ ಒಂದು. ನೋಡೋಣ, ಎರಡು ಆರ್ಡರ್ ಪಿಕಪ್ ಮಾಡಿ ಡ್ರಾಪ್ ಮಾಡ್ಕೋಗೋಣ. ಅದು ಹದಿನಾರು ಕಿಲೋಮೀಟ್ರ್ ನೂರ ಎಪ್ಪತ್ತಾರು, ಎಪ್ಪತ್ತೊಂದು ರೂಪಾಯಿ ರಿಟರ್ನ್ ಅಮೌಂಟ್ ಅಂತೆ. ಎಲ್ಲಿ ಗೊತ್ತಾ pickup? Sanjay Nagar eighty feet road pickup. Drop ಎಲ್ಲಿ ಅಂದರೆ, ಡ್ರಾಪ್ ಎಲ್ಲಪ್ಪ ಇದು? ಓಹೋ ಹೋ ಹೋ ಹೋ, ಇದಕ್ಕೆ ಹೆಸರುಘಟ್ಟ ಹತ್ತತ್ರ ಕಾಲೇಜ್ ರೋಡ್ ಅನ್ಸುತ್ತೆ ಇದು. ಸಪ್ತಗಿರಿ ಕಾಲೇಜ್ ಹತ್ರ ಕೊಟ್ಟಿರೋ ಡ್ರಾಪ್. ಬರ್ರಿ, ಪಿಕಪ್ ಮಾಡಿ ಡ್ರಾಪ್ ಮಾಡಕ್ಕೆ ಹೋಗೋಣ. ಇವಾಗ ಟೈಮ್ ಬಂದುಬಿಟ್ಟು ಹತ್ತು ಐದಾಗಿರೋದು. ಎಂಬತ್ತು ರೂಪಾಯಿ ಕೊಟ್ಟಿದ್ದೆ ಒಂದು ಆರ್ಡ್ರಿಗೆ. ಡ್ರಾಪ್ ಕೊಟ್ಟಿದ್ದೀನಿ. ಇವಾಗ ಬಂದುಬಿಟ್ಟು ಸಾವಿರದ ಐದುನೂರು ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಮುನ್ನೂರು ರೂಪಾಯಿ ಮ್ಯಾಕ್ಸ್ ಬೋನಸ್ ಇರೋದು. ಇನ್ನೂ ಬೇಕಾದ್ರೆ ಒಂದು ಆರ್ಡ್ರು ನೋಡೋಣ. ಇನ್ನೂ ಆಲ್ಮೋಸ್ಟ್ ನಲ್ವತ್ತೈದು ನಿಮಿಷ ಲಾಗಿನ್ ಆಗಿರ್ಬೇಕು ನಾನು. ಬರೀ ಇವಾಗ ಲಾಸ್ಟಲ್ಲಿ ಎಷ್ಟು ಆರ್ಡ್ರ್ ಆಗುತ್ತೆ ಅಂತ ತೋರಿಸ್ತೀನಿ.
हाँ, दो फ्रिज है, उसमें से एक रेड है तो हाँ, उसी के ऊपर रख दीजिएगा।
ಹಾಂ ಹಾಂ Okay okay, red K ऊपर रखा हूँ, देखो madam.
हाँ। हाँ जी, thank you.
Okay madam, thank you.
Thank you.
ಅಲ್ಲಿ ಇಡೋಕೆ ಹೇಳಿದ್ರು, ಇಟ್ಟಿದ್ದೀನಿ ಆರ್ಡ್ರನ್ನ. ನೋಡೋಣ ಇವಾಗ ಇಲ್ಲಿಂದ ಇನ್ನೊಂದು ಆರ್ಡ್ರ್ ಇರೋದು ಡ್ರಾಪ್ ಕೊಡೋಕ್ಕೆ ಹೋಗೋಣ ಇವಾಗ. ಅಂತೂ ಅಂತೂ ಇಂತೂ ಡ್ಯೂಟಿ ಆಫ್ ಮಾಡಿದ್ದೀನಿ ಇವತ್ತು. ಎಷ್ಟಪ್ಪ ಟೈಮಿಂಗ್ಸು? ಹತ್ತು ಐವತ್ಮೂರು ಐತಿ. ಇಲ್ಲೇ ಒಂದು ಆರ್ಡರ್ ಕೊಟ್ಟೆ ಇದೇ ಅಪಾರ್ಟ್ ನಮ್ಮ ಬಿಲ್ಡಿಂಗಲ್ಲಿ. ಇಲ್ಲಿ ಊಟ ಮಾಡಿದೆ ಎಷ್ಟೊತ್ತವರೆಗೂ. ಅರ್ನಿಂಗ್ಸ್ ಬಂದ್ಬಿಟ್ಟು ಸಾವಿರದ ಐದುನೂರ ಎಂಬತ್ತಾರು ಪ್ಲಸ್ ಮುನ್ನೂರ ಎಂಟು, ಮೂವತ್ತಾರು ಆರ್ಡರ್ ಹೊಡೆದಿದ್ದೀನಿ. ಗಾಡಿ ಕಿಲೋಮೀಟರ್ಸ್ ಎಷ್ಟಪ್ಪ ಆಗಿತ್ತು ಅಂದರೆ ಬೆಳಗ್ಗೆ ಬಂದ್ಬಿಟ್ಟು ಹದಿನೈದು ಸಾವಿರದ ಹದಿನೈದು ಕಿಲೋಮೀಟರ್ಸ್ ಆಗಿತ್ತು. ಇವಾಗ ಬಂದ್ಬಿಟ್ಟು ಹದಿನೈದು ಸಾವಿರದ ಇನ್ನೂರ ಇಪ್ಪತ್ತಾರು ಮೈನಸ್ ಮಾಡೋಣ ರೀ, ಹದಿನೈದು ಸಾವಿರದ ಇನ್ನೂರ ಇಪ್ಪತ್ತೈದು. ಇವತ್ತು ಕಿಡು ಗಾಡಿ ಕಿಲೋಮೀಟರ್ಸ್ ಬಂದ್ಬಿಟ್ಟು ಇನ್ನೂರ ಹತ್ತು. ಇನ್ನು ಇಲ್ಲಿಂದ ನಾನು ಹತ್ತತ್ರ ಒಂದು ಐದು ಕಿಲೋಮೀಟ್ರ್ ನಾನು ಮನೆಗೆ ಹೋಗ್ಬೇಕು. ಮತ್ತು ಅರ್ನಿಂಗ್ಸ್ ಎಷ್ಟಪ್ಪ ಆಗಿದೆ ಅಂತ ತೋರಿಸ್ತೀನಿ ಬರ್ರಿ. ಇವಾಗ ಅರ್ನಿಂಗ್ಸು ಇನ್ನೂರ ಹತ್ತು ಕಿಲೋಮೀಟ್ರ್ ಓಡಿಸಿದ್ದೀನಲ್ಲ, ಅರ್ನಿಂಗ್ಸ್ ನೋಡೋಣ. ಸಾವಿರದ ಐದುನೂರ ಎಂಬತ್ತಾರು, ಸಾವಿರದ ಐದುನೂರ ಎಂಬತ್ತಾರು ಪ್ಲಸ್ ಮುನ್ನೂರ ಎಂಟು ಪ್ಲಸ್ ಐನೂರು ರೂಪಾಯಿ ಇನ್ಸೆಂಟಿವ್. ಇವತ್ತಿಂದ ಎರಡು ಸಾವಿರ ಮುನ್ನೂರ ತೊಂಬತ್ನಾಲ್ಕು. ಇದರಲ್ಲಿ ಪ್ಲಸ್ ಐನೂರ ಐವತ್ತು ರೂಪಾಯಿ ಪ್ಲಸ್ ಮಾಡಬೇಕಾಗತ್ತೆ. ನಂದು ಎರಡು ಸಾವಿರ ಒಂಬೈನೂರ ನಲವತ್ನಾಲ್ಕು ರೂಪಾಯಿ ಅರ್ನಿಂಗ್ಸ್ ಆಗಿರೋದು ನಿಜ ಹೇಳ್ಬೇಕಂದ್ರೆ. ಬೇರೆ ತೋರಿಸ್ತೀನಿ. ಇದು ಇಲ್ಲಿ ಐನೂರ ಐವತ್ತು ರೂಪಾಯಿ ಮೈನಸ್ ಆನ್ ಬೋರ್ಡಿಂಗ್ ಫೀಸು. ಅದು ಮೈನಸ್ ಆಗಿರಲಿಲ್ಲ ಅಂದರೆ ಎರಡು ಸಾವಿರದ ಒಂಬೈನೂರ ನಲವತ್ನಾಲ್ಕು ಅಮೌಂಟ್ ಆಗ್ತಿತ್ತು ಇನ್ನೂರ ಹತ್ತು ಕಿಲೋಮೀಟ್ರಿಗೆ. ಎಷ್ಟು ಆರ್ಡರ್ಸ್ ಹೊಡೆದಿದ್ದೆ ಅಂದರೆ, ಎಷ್ಟು ಎಲ್ಲೈತಪ್ಪ ಆರ್ಡರ್ಸು, ಮೂವತ್ತಾರು ಆರ್ಡರ್ ಹೊಡೆದಿದ್ದೀನಿ. ಈ ವಿಡಿಯೋ ಇಲ್ಲಿಗೆ ಏನು ಮಾಡತ್ತೀನಿ. ಈ ವಿಡಿಯೋ ಇಷ್ಟಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಟಾಟಾ ಬಾ ಬಾಯ್ ಹೇಳ್ತಾ ಈ ವಿಡಿಯೋ ಮತ್ತೆ ಸಿಗೋಣ ನಾಳೆ.